ಹಲೋ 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 ನಮಸ್ತೆ ಗುರುಭ್ಯೋ ನಮಃ ಹಲೋ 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 ಗುರುಭ್ಯೋ ನಮಃ ಗುರುಗಳಾದ ಸಚ್ಚಿದಾನಂದ ಸ್ವಾಮಿಗಳು ಮಾತಾಡ್ತಾರೆ ಒಂದ್ ನಿಮಿಷ ನೀವು ಏನ್ ಯಾವುದೇ ನೀವು ಹಣವನ್ನು ಸಂಗ್ರಹಿಸಬೇಕಾಯ್ತಿಲ್ಲ ಉಚಿತವಾಗಿ ನಿಮ್ಗೆ ನಿಮ್ಮ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಕೊಡ್ತಾರೆ ಇಂಗ್ಲಿಷ್ ನಾಗ್ ಹೇಳಿದ್ರೆ ಗೊತ್ತಾಗಲ್ಲ ಹಾ ಆಯ್ತು ನೋಡಿ ಗುರುಗಳಾದಂತಹ ಸಚ್ಚಿದಾನಂದ ಮಹಾಪ್ರಭುಗಳು ಮಾತಾಡ್ತಾರೆ ಹಲೋ ಹಲೋ ಸ್ವಾಮಿ ನಮಸ್ತೆ ನಮಸ್ಕಾರ ನೋಡಪ್ಪ ನಾವು ಸಚ್ಚಿದಾನಂದ ಸ್ವಾಮಿಗಳು ಅಂತ ಮಾತಾಡ್ತಾ ಇರೋದು ಕಟಿಲು ದುರ್ಗಾ ಪರಮೇಶ್ವರಿ ಆಶೀರ್ವಾದದಿಂದ ನಿಮ್ಮ ಸಮಸ್ಯೆಗಳು ಏನೇ ಇರಲಿ ದಾಂಪತ್ಯ ಕಲಹ ಸ್ತ್ರೀ ವಶೀಕರಣ ಆಮೇಲೆ ಕೋರ್ಟ್ ಕೇಸು ಇದೇನೇ ಇರಲಿ ನಾನು ನಿಮ್ಗೆ ಕೇವಲ ಐದು ದಿವಸದಲ್ಲಿ ಪರಿಹಾರ ಮಾಡ್ಕೊಡ್ತೀನಿ ಯಾವುದೇ ಒಂದು ವೆಚ್ಚವನ್ನು ಭರಿಸೋದಿಲ್ಲ ಆಯ್ತಾ ನಿಮ್ ಹೆಸರು ಏನಪ್ಪ ರಾಜು ಯಾವ ರಾಶಿ ವೃಶ್ಚಿಕ ರಾಶಿ ನರಸಿಂಹರಾಜು ಓಂ ಸತ ಎಂಬುದು ನಮ್ಮ ನೋಡಪ್ಪ ನಿನ್ಗೆ ತುಂಬಾ ಕಷ್ಟಪಟ್ಟು ಮೇಲೆ ಬಂದಿದೀಯ ಜೀವನದಲ್ಲಿ ತುಂಬಾ ಕಷ್ಟಪಟ್ಟು ಮೇಲೆ ಬಂದಿದ್ಯಾ ಜೀವನದಲ್ಲಿ ತುಂಬಾ ಕಷ್ಟಪಟ್ಟು ಮೇಲೆ ಬಂದಿದ್ಯಾ ಈಗ ನೀನ್ ಚೆನ್ನಾಗಿರ್ಬೇಕು ಅನ್ನೋದ್ ಬೇಕಾರೆ ಜನಗಳ ದೃಷ್ಟಿ ಜಾಸ್ತಿ ಆಗ್ಬಿಟ್ಟಿದೆ ಸತ್ಯ ಅಲ್ವಾ ಜನಗಳ ದೃಷ್ಟಿ ಅಂತ ಅಂದ್ರೆ ನಿನ್ಗೆ ಅಕ್ಕಪಕ್ಕದವರು ಇವನು ತುಂಬಾ ಬಿಡ್ತಾವನಲ್ಲ ಬಿಡ್ತವನಲ್ಲ ಹೆಂಗನ ಮಾಡಿ ನಾವು ಹಾಳ್ ಮಾಡ್ಬೇಕು ಅನ್ನೋದೊಂದು ಜನಗಳು ನಿನ್ಗೆ ಹಾ ಹು ಸ್ವಾಮಿ ಮನೇಲಿ ಯಾವಾಗ್ಲೂ ಗಲಾಟೆ ಎಂಟಿಗೂ ನಿಮ್ಗೂ ಸಖತ್ತು ಗಲಾಟೆ ಎಂಟಿ ಇದು ಈ ಒಂದೇ ಸಮಕ್ಕೆ ಇದು ನಾಯಿಗಳು ಹೋಗ್ತವರಲ್ಲಾ ಜಂತದ ಮಳೆಗೆ ಹ್ಮ್ ಬಗಳತ್ತಾವಲ್ಲ ಹಂಗ್ ಬಗಳ್ತಾರೆ ಮನೆಗೆ ಯಾವಾಗ್ಲೂ ಕಯಾ ಕಯ ಅಂತ ಇರ್ತಾರೆ ನಡಪಾ ನಿನ್ಗೆ ಅದು ಮಕ್ಳು ನಿಮ್ಗೆ ಮಾತಿಗೆ ಮರ್ಯಾದಿ ಕೊಡಲ್ಲ ಊರಲ್ಲಿ ನಿನಗೆ ಆಗಿಲ್ದವ್ರು ಮುಂದೆ ಚೆನ್ನಾಗ್ ಮಾತಾಡ್ತಾರೆ ನರಸಿಂಹಣ್ಣ ಅಂತಾರೆ ಹ್ಮ್ ಹಿಂದೆ ಮಾಡ್ಬೇಕಾದ್ ಮಾಡ್ತಾರೆ ಅಲ್ಲ ಆಯ್ತಾ ತಾಯಿ ಅನುಗ್ರಹದಿಂದ ಎಲ್ಲಾ ಪರಿಹಾರ ಮಾಡ್ಕೊಡ್ತೀನಿ ನೀನೇನು ನಮ್ಗೇನು ನಾವು ದುಡ್ಡು ವೆಚ್ಚ ಏನು ಬರ್ಸೋದಿಲ್ಲ ನಿನಗೆ ಎಲ್ಲಾ ಹೆಲ್ಪ್ ಮಾಡ್ಕೊಡ್ತೀನಪ್ಪ ನಮ್ ಕೈಲಾದ್ರು ಸಹಾಯ ಮಾಡ್ಕೊಡ್ತೀವಿ ನಾವು ಏನ್ ಹೇಳಪ್ಪ ನಾನು ಪೂಜೆ ಮಾಡಿ ನೀವು ಒಂದು ವಸ್ತು ಕಳಿಸ್ಕೊಡ್ತೀನಿ ಅದ್ ಮನೇಲಿಕ್ಕೋ ಇಕ್ಕಂಡು ನಲ್ವತ್ತೆ ದಿವಸದಲ್ಲಿ ನೀನ್ ಏನ ಅನ್ಕೊಂಡಿದ್ಯಾ ನಿನ್ಗೆ ಏನೇನು ಎಲ್ಲಾ ಅಡ್ಡದಾರಿ ಎಲ್ಲ ಇದ್ ನಿನ್ಗೆ ಯಾರ್ಯಾರು ತೊಂದ್ರೆ ಕೊಡ್ತಾರೋ ಅವ್ರೆಲ್ಲ ಅವ್ರವ್ರ ಪಾಡಿಗೆ ಅವ್ರವ್ರೆ ಸುಮ್ಮನೆ ಹಾಕ್ತಾರೆ ಆಯ್ತಾ ನಿಂಗೆ ಯಾರ ಏನೂ ತೊಂದರೆ ಕೊಡಲ್ಲ ನೀನು ತುಂಬಾ ಕಷ್ಟಪಟ್ಟು ಜೀವನದಲ್ಲಿ ಮನೆ ಕಟ್ಟಬೇಕು ನಾನು ಜೀವನದಲ್ಲಿ ಇದ್ ಮಾಡ್ಬೇಕು ನಿನ್ಗೆ ಒಂದು ಆಭರಣ ಹಾಕಬೇಕು ಅಂತ ಶೋಕಿ ಬೇರೆ ಇದೆ ನಿನಗೆ ಅಲ್ವಾ ಮೋದು ವ್ಯಾಪಾರನ ವಾಳೇ ಕೇಳಿದೀನಿ. ಹಾ ಅಲ್ಲಲ್ಲ ನಿಮಗೆ ಆಭರಣಗಳ ಹಾಕಬೇಕು ಜನಗಳಿಗೆ ತೋರಿಸ್ಕಬೇಕು ಅನ್ನೋದು ನಿಮಗೆ ಇದು. ಓ ಹಾ ಹಾಗಾಗಿ ಆಮೇಲೆ ನೀನು ಯಾವ್ದೋ ಮળેಗೆ ನಾಯಿ ಬಡ್ಕಂತಾ ಅವರಾ? ಹಾ ಆ ಟೈಪ್ ಬಡ್ಕಂತಾರ ಯಾವಾಗಲೂ. ಒಟ್ಟನಿಗೆ ನಿಮಗೆ ಬೇರೆ ಪರಿಸ್ಥಿತಿ ಸಂಬಂಧ ಎಲ್ಲ ಇದೆಯಲ್ಲಪ್ಪ. ಇಲ್ರಾ? ಹಾ ಇಲ್ಲ ಇಲ್ಲ. ಇದೆ ಅಂತ ಗೊತ್ತಾಗ್ತಾ ಇದೆ ನಿಮ್ಗೆ ನಿಮಗೆ. ಸ್ವಾಮಿ ಅವ್ರ ಹೆಸರು ಮೂರ ಅಕ್ಷರದಿಂದ ಬರುತ್ತೆ ನೋಡ್ ಅವ್ರ ಹೆಸ್ರ್ ಜೊತೆ ನೀನು ಸಂಬಂಧ ಮಡಿಕೊಂಡಿದೀಯಾ ಆ ಹೆಂಗ್ಸಿನ್ ಮೂರ ಅಕ್ಷರ ಬರುತ್ತೆ ಹಾ ಆ ಹೆಂಗ್ಸಿನ್ ಜೊತೆ ನೀನ್ ಸಂಬಂಧ ಮಡಿಕೊಂಡಿದೀಯ ಬೇಕಾರೆ ಯಾರು ಅಂತ ಹೇಳು ಅಂದ್ರ ಹೆಸ್ರು ಹೇಳ್ಬಿಡ್ತೀನಿ ಬೇಕಾರೆ ಅದೇನೋ ಎಲ್ಲಾ ಇವಾಗ ನೀವು ಸ್ವಾಮಿಗಳು ನೀವು ಏನೋ ತಪ್ಪು ಮಾಡಿರಲ್ರ ಹಂಗೆ ತಪ್ಪಾಗಿರ್ಬೋದು ಮನುಷ್ಯ ತಪ್ಪು ಮಾಡ್ದೆನಿ ಇನ್ಯಾರ್ ಮಾಡಕ್ಕಾಗುತ್ತೆ ಮನುಷ್ಯ ಮಾಡ್ಬೇಕಾಗಿರೋದು ಕರೆಕ್ಟ್ ಅಲ್ವಾ ನಾವದನ್ನ ತಪ್ಪು ಅಂತ ಹೇಳೋದಕ್ಕಾಗಲ್ಲ ಹ್ಮ್ ನೀನು ಆ ಮೂರು ಅಕ್ಷರ ಇದೆಯಲ್ಲ ಹೆಂಗ್ಸಿನ ಸಂಬಂಧ ಮಡಿಕಂಡಿದೆ ಅದು ನಿಮ್ಮ ಮನೆಯವ್ರಿಗೆ ಗೊತ್ತಾಗಿಲ್ಲ ಗುಟ್ಟುವಾಗಿ ನಡೆಸ್ತಾ ಇದೆಯಾ ಅಲ್ವಾ ಅದನ್ನೇನಿದ್ರು ಆ ಇ ಮೊನ್ನೆ ವಿರಾಟ್ ಕೊಹ್ಲಿ ಚಿಲ್ಲರೆ ರನ್ ನೋಡ್ದ ಆಮೇಲೆ ತೊಂಬತ್ತೊಂದು ಜಡೇಜ ಹೊಡೆದ ಸಿಕ್ಸ್ ಫೋರ್ ಹೊಡೆದ ಅಂತ ಆಮೇಲೆ ಇದು ಎಲೆಕ್ಷನ್ ನಾಗ ಲೀಡ್ ಆಗಿ ಗೆದ್ದಿದೀವಿ ಅಂತ ಅದನ್ನ ಹೇಳ್ಕೊಣತ್ತ ಪೇಪರ್ ಗೆ ತಪ್ಪೆ ತಾನು ಸಾರ್ ಅದ ನಕಲಿ ಮಾಡ್ತಾ ಇದ್ದೀವಿ ಏನ್ ತರ ಮಾತಾಡ್ತಿದ್ಯಪ್ಪ ನಾನು ನಿನ್ನ ಬಗ್ಗೆ ನಾನ್ ಹೇಳ್ತಾ ಇರೋದ್ ಅಷ್ಟೇ ಅದು ನೀನ್ ಮಾಡ್ಕೊಂಡಿರೋದು ನಾನ್ ಮಾಡ್ಕೊಂಡಿರೋದಲ್ಲ ಅದು ಅಲ್ವಾ ನಾನ್ ಮಾಡಕ್ ಬಂದಿದ್ನ ಅದು ನಿನ್ಗೆ ನೀನೇ ಮಾಡ್ಕೊಂಡಿರೋದಲ್ವಾ ಈಗ ಮೂರ್ ಅಕ್ಷರ ಬೇಕಾರೆ ಯಾರು ಅಂತ ಹೇಳಲ್ಲ ಬೇಕಾರೆ ಬೇಡವಾ ಈಗ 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 ನೀನು ಕಟ್ಟಬೇಕಲ್ವಾ ಮನೆ ಕಟ್ಟಬೇಕಾದ್ರೆ ನಿಗೇನು ಅಡೆತಡೆ ಆಗ್ಬಾರ್ದು ದುಡ್ಡಿನ ದುಡ್ಡಿನ ಸಮಸ್ಯೆ ಏನು ಬರಬಾರ್ದು ಮನೆ ನಿನ್ಗೆ ಆಗ್ಬೇಕು ಎಷ್ಟು ಫ್ಲೋರ್ ಎಷ್ಟ್ ಫ್ಲೋರ್ ಕಟ್ಟಬೇಕು ಅಂತ ಇದೆಯಾ ಮನೆ ಹಾ ಒಂದ್ ಹೆಣ್ಣು ಒಂದ್ ಗಂಡು ಮಕ್ಳು ಇರ್ಬೇಕಲ್ಲ ಓ ಇರ್ಬೇಕಲ್ಲ ಇರ್ಬೇಕಲ್ಲ ನಿನ್ಗ್ ಗೊತ್ತಿಲ್ವ ಓ ಮತ್ ಈಗ ಇರ್ಬೇಕಲ್ಲ ಅಂತ ಅಂದ್ರೆ ನೀನು ಇರ್ಬೇಕಲ್ಲ ಅಂತ ನಿನಗೆ ಗೊತ್ತಿಲ್ವಾ ನಿಂಗೆ ಜನ ಮಕ್ಳು ಅಂತ ಓ ನಿನ್ಗೆ ಜನ ಮಕ್ಳು ಅಂತ ನಿನಗ್ ಗೊತ್ತಿಲ್ವನಪ್ಪ ಇರ್ಬೇಕಲ್ಲ ಅಂತೀಯಲ್ಲೇ ನಮ್ಮ ಇವ್ರು ಮಕ್ಳು ಮರಿ ಎಲ್ಲಾ ಇಲ್ಲೇ ಇದ್ದಾರೆ ಅಲ್ಲಾ ನಿನಗೆ ಒಟ್ಟನಿಗೆ ಒಂದು ಗಂಡು ಒಂದ್ ಹೆಣ್ಣು ಮಗು ಇದೆ ಓ ನಿನ್ನ ದಾಂಪ ಇದ್ರಲ್ಲಿ ಏನು ತೊಂದರೆ ಇಲ್ಲ ಸಂಸಾರದಲ್ಲಿ ಅವತ್ತಿಂದ ಅವತ್ತಿಂದ ಏನೋ ನಡೀತಾ ಇದೆ ಮಾಡ್ತಾ ಇದ್ದೀರಾ ಜನತ್ ದೃಷ್ಟಿ ಜಾಸ್ತಿ ಇದೆ ಹಲೋ ಈಗ ಇವರು ಉನ್ ಅಣ್ಣ ಚೆನ್ನಾಗಿ ಇದ್ದೀರಾ ಅಣ್ಣ ನಿಮ್ಮವ್ವ ಅಣ್ಣ

ய் அீட்டாட் சீட் இழுத்தின் అన్నా ఏయ్ అప్ప అన్నా అన్నా అయ్యో అన్నా యా రన్న మక్కలు కండి ఎవరు చైనకి దిక్కుదశలో నన్న మట్టు మార్కి తిసస నరురా అన్నా అన్నా మోతునే అన్నా అన్నా